ಏನು ಭಾಸ್ಕರ್ ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಫುಡ್ ಕಲರ್ ಗಳನ್ನ ಬ್ಯಾನ್ ಮಾಡಲಾಗಿದೆ, ಇದರಿಂದಾಗಿ ನಿಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಆ, ಯಾಕಂದ್ರೆ ಕೆಲವೊಂದು ಅಂಗಡಿಗಳಲ್ಲಿ ಫುಡ್ ಕಲರ್ ಅನ್ನ ಯೂಸ್ ಮಾಡ್ತಾ ಇದ್ರು, ಇದನ್ನ ವರ್ಕ್ ಆಗುತ್ತಾ ಅಥವಾ ಎಲ್ಲೋ ಒಂದ್ ಕಡೆ ಲಾಸ್ ಆಗುತ್ತಾ ಇದರಿಂದಾಗಿ?
ಈಗ ನಿಜ ಹೇಳಬೇಕಂದ್ರೆ ನಾವು ಈ ಫುಟ್ಪಾತ್ಗಳಲ್ಲಿ ಬಳಸುವಂತಹದ್ದನ್ನು ಮೊದಲು ನಿಷೇಧ ಮಾಡಬೇಕು.
ಹ್ಮ್ ಹ್ಮ್
ಅವರಿಗೆ ಒಂದು ರೀತಿಯ ಅರಿವು ಮೂಡಿಸ್ಬೇಕು. ಪ್ರತಿಯೊಬ್ಬರಿಗೂ ಹೋಟೆಲ್ ಕೇಸ್ ಹಾಕುವ ಮೊದಲು ಅವರಿಗೆ ಅರಿವು ಮೂಡಿಸ್ಬೇಕು ಮೊದಲಿನ ಹಂತದಲ್ಲಿ. ಆ ನಂತರ ಅವರ ಅದನ್ನ ಹೋಟೆಲ್ಗಳಲ್ಲೆಲ್ಲ ಕೇಸ್ ಹಾಕುವುದು, ಅವರು ಏನು ಕಾನೂನು ಕ್ರಮಗಳನ್ನು ಮಾಡ್ಬೇಕು. ಮೊದಲು ಫುಟ್ಪಾತ್ನಲ್ಲಿ ರೋಡ್ ಸೈಡ್ ಅಲ್ಲಿ ನಡೆಯುವಂತಹದ್ದು ತುಂಬಾ ಆ, ಅವೈಜ್ಞಾನಿಕವಾಗಿ ಅದು ಜನರಿಗೆ ತುಂಬಾ ಆರೋಗ್ಯಕ್ಕೆ ಕೆಟ್ಟ ರೀತಿಯಲ್ಲಿ ಎಣ್ಣೆಯಲ್ಲಿ ಬಳಸುವ ಎಣ್ಣೆಗಳಿರ್ಬೋದು, ಕಲರ್ ಇರ್ಬೋದು, ಪೂರ ಜನ ಕತ್ತಲಲ್ಲಿ ತಿಂದು ತಿನ್ ನಿಂತು ತಿನ್ನುವಂತಹ ಪದಾರ್ಥಗಳು ಬಹಳಷ್ಟು ಜನರಿಗೆ ಆರೋಗ್ಯಕ್ಕೆ ಹಾನಿಕರ ಆಗಿದೆ. ನಾವು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ನಿಜವಾಗಿ ಹೆಚ್ಚು ಕಲರ್ನೆಲ್ಲ ಬಳಸುದಿಲ್ಲ. ಒಂದು ಕೆಲವೊಂದು ಐಟಮ್ಸ್ ಗಳಿಗೆ ಈಗ ಬುಷ್ ಕಂಪನಿಯಿಂದ ಅದು ಇಂಟರ್ನ್ಯಾಷನಲ್ ಅದರಲ್ಲಿ ಅವರಿಗೆ ಸರ್ಟಿಫೈಡ್ ಆದಂತಹ ಒಂದು ಕಲರು ಅದನ್ನ ಲಿಮಿಟೆಡ್ ಅಲ್ಲಿ ಬಳಸ್ತೇವೆ. ಅದಕ್ಕೊಂದು ಅನುಮತಿಯನ್ನು ಕೊಡಿ ಅಂತ ನಾವು ಈಗಾಗಲೇ ಒಂದು ನಮ್ಮ ಬೆಂಗಳೂರು ಹೋಟೆಲ್ ಸಂಘದಿಂದ ಒಂದು ಮನವಿಯನ್ನು ಮಾಡಿದ್ದೇವೆ, ಆ ಆ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ವತಿಯಿಂದ.
ಹ್ಮ್
ಒ- ಒಟ್ಟಾರೆಯಾಗಿ ನ- ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಬಳಸೋದ್ರಿಂದ ಜನರಿಗೆ ಆರೋಗ್ಯ ಕೆಟ್ಟದಂತೂ ಖಂಡಿತವಾಗಿ ಆಗ್ತದೆ.
ಹ್ಮ್ ಹ್ಮ್
ಮುಖ್ಯವಾಗಿ ಈಗ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಈಗ ನಾವು ನಿಜವಾಗಿ ಒಂದು ಫಿಶ್ ಮಸಾಲೆ ಎಲ್ಲ ಮಾಡುವುದಿದ್ರೆ ಅದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಬಳಸುವುದಿಲ್ಲ. ಅದಕ್ಕೆ ಬ್ಯಾಡಗಿ ಮೆಣಸು ಮತ್ತೆ ಬೇರೆ ಎಲ್ಲ ಒಂದು ಮಸಾಲೆ ಪದಾರ್ಥಗಳು ಅದು ಒಂದು ಅದೇ ಅದರದ್ದೇ ಆದ ಕೈಯಲ್ಲಿ ನೀವು ಮುಟ್ಟಿ ನೋಡಿದ್ರೆ ನೀವು ನಿಮ್ಗೆ ಕಲರ್ ಹಾಕಿದ್ರೆ ಇಲ್ವೋ ಅನ್ನೋದು ಕನ್ಫರ್ಮ್ ಆಗ್ತದೆ.
ಹ್ಮ್ ಹ್ಮ್
ಆ ರೀತಿ ನಾವು ಯಾವುದನ್ನು ಬಳಸುವುದಿಲ್ಲ. ಇನ್ನು ಈ ಕಬಾಬ್ ಗಿಬಾಬ್ ಇಂಥದ್ರಲ್ಲಿ ಗೋಬಿ ಇದ್ರೆ ಇದರ ಮಾಡುವಂತ ಅಂಗಡಿಗಳಲ್ಲೂ ಎಲ್ಲ ಕೆಲವು ಹೋಟೆಲ್ಗಳಲ್ಲಿ ತುಂಬಾ ಬಳಸುವಂತ ಸಾಧ್ಯತೆಗಳಿದೆ. ಆದ್ರಿಂದ ಅದಕ್ಕೆ ಅವರಿಗೆ ಬಳಸದಿರುವಾಗೆ ಅವರಿಗೆ ಅರಿವು ಮೂಡಿಸುವಂತಹದ್ದು ಫಸ್ಟ್ ಮಾಡ್ಬೇಕು. ಆ ನಂತರ ಅವರ ಮೇಲೆ ಕೇಸ್ ಹಾಕುವುದು, ಕಾನೂನು ಕ್ರಮಗಳನ್ನು ಜರುಗಿಸಬಹುದು. ಹೆಚ್ಚಾಗಿ ಈಗ ನಡೆಯುವಂತಹದ್ದು ಈಗ ಫುಟ್ಪಾತ್ಗಳಲ್ಲಿ ಫುಟ್ಪಾತ್ಗಳಲ್ಲಿ ನಡೆಯುವಂತ ಎಲ್ಲಾ ಅಂಗಡಿಗಳಲ್ಲಿಯೂ ಅಂಗಡಿಗಳು ಇವತ್ತು ಹೆಚ್ಚಾಗಿ ವಿಪರೀತವಾಗಿ ಅದು ಏಕೆಂದ್ರೆ ಅವರಿಗೆ ರಂಗಾಗಿ ಕಾಣಿಸ್ಬೇಕಂತ, ಆ ಕಬಾಬು ಕೆಂಪಾಗಿ ಕಾಣಿಸ್ಬೇಕು, ಇನ್ನು ಹಳದಿ ಐಟಮ್ಸ್ಗಳು ಕೆಲವು ಅದಕ್ಕೂ ಕಲರ್ ಆಗಿ ಹಾಕ್ತಾರೆ. ಆದ್ರಿಂದ ಅವ್ರನ್ನ ಅದನ್ನ ಮೊದಲು ಬಂದ್ ಮಾಡ್ಬೇಕು. ಅದು ಜನರಿಗೆ ಪರೋಕ್ಷವಾಗಿ ತುಂಬಾ ಕೆಟ್ಟದಾಗ್ತದೆ.
ಎಸ್ ಭಾಸ್ಕರ್ ಸರ್, ಈಗ ನನ್ನೊಟ್ಟಿಗೆ ಡಾಕ್ಟರ್ ಆಗಿರುವಂತಹ ಪ್ರವೀಣ್ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಎಸ್ ಎಸ್ ಭಾಸ್ಕರ್ ಸರ್, ಏನು ಇಲ್ಲಿ ಈ ರೀತಿಯಾದಂತಹ ಏನು ಕಾನೂನುಗಳನ್ನ ಸರ್ಕಾರ ಜಾರಿಗೆ ತಂದಿದ್ರಿಂದಾಗಿ ಎಲ್ಲೋ ಒಂದು ಕಡೆ ಚರ್ಚೆ ಏನಂತ ಹೇಳಿದ್ರೆ, ಹೋಟೆಲ್ಗಳಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿಗಾಗಿರ್ಬೋದು, ಎಲ್ಲೋ ನಷ್ಟ ಆಗ್ಬಿಡುತ್ತೆ, ಇದರಿಂದ ಹೊಡೆತ ಬೀಳುತ್ತೆ ಅನ್ನುವಂತ ಮಾತುಗಳಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇನ್ ಹೇಳ್ತೀರಾ ಸರ್?
ಇದರಲ್ಲಿ ಮುಖ್ಯವಾಗಿ ಹೊಡೆತ ಬೀಳುವಂತದ್ದು ಮುಖ್ಯ ಅಲ್ಲ, ಜನರ ಆರೋಗ್ಯ ಬಹಳ ಮುಖ್ಯ. ಯಾಕಂದ್ರೆ ಹೇಳಿದ್ರೆ ಕೇವಲ ಹಣ ಗಳಿಸುವುದೇ ಯಾವುದೇ ಒಂದು ವೃತ್ತಿಯಲ್ಲಿ ಹೋಟೆಲ್ ಉದ್ಯಮದಲ್ಲಿ ಆಗ್ಬಾರ್ದು, ಜನರ ಆರೋಗ್ಯ ಬಗ್ಗೂ ಗಮನ ಕೊಡ್ಬೇಕು.
ಹ್ಮ್
ಯಾಕಂದ್ರೆ ಸರ್, ಡಾಕ್ಟರ್ ಸರ್ ಎಲ್ಲ ಹೇಳಿದಾಗ ಈಗ ಇವತ್ತಿನ ದಿವಸಗಳಲ್ಲಿ ಬಹಳಷ್ಟು ಜನ ಇವತ್ತು ಕಾಯಿಲೆಗಳಿಗೆ, ಅನೇಕ ಕಾಯಿಲೆಗಳು, ಹೃದಯಾಘಾತ ಇತ್ತ ಅಂತ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಿರುವಂತಹದ್ದು ಈ ಕೆಲವು ಎಲ್ಲಾ ವಿಷಯದಲ್ಲಿ, ಹಣ್ಣಿನಲ್ಲಿ ಇರ್ಬೋದು, ಬೇಕರಿ ಐಟಮ್ಸ್ಗಳಿರ್ಬೋದು, ಕೇಕ್ಗಳಿರ್ಬೋದು, ನಿಮ್ಮ ಎಲ್ಲ ಆರ್ಟಿಫಿಷಿಯಲ್ ಫುಡ್ ಏನು ಜಾಸ್ತಿಯಾಗಿ ತಿಂತಾರೆ, ಅದರಿಂದಾಗಿ ಬಹಳಷ್ಟು ಜನರ ಮೇಲೆ ಪರಿಣಾಮ ಆಗ್ತಾ ಇದೆ. ಅದು ಅದು ನಿಷೇಧದ ಈ ಕಲರ್ಗಳನ್ನೆಲ್ಲ ನಿಷೇಧ ಮಾಡುವುದು ಅಥವಾ ಬೇರೆ ಬೇರೆ ಈ ಬೇಕರಿಗಳಲ್ಲಿ ಬೇರೆ ತರ ಪದಾರ್ಥಗಳನ್ನೆಲ್ಲ ಉಪಯೋಗಿಸ್ತಾರೆ, ಇನ್ನು ರೋಡ್ ಸೈಡ್ ಅವರು ಬೇರೆ ತರ ಉಪಯೋಗಿಸ್ತಾರೆ. ಇದೆಲ್ಲವನ್ನ ನೀವು ನಿಷೇಧ ಮಾಡಿದ್ರೆ ನಿಜವಾಗಿ ಜನರ ಆರೋಗ್ಯಕ್ಕೆ ಒಳ್ಳೆಯದು. ಆರೋ ಕೇವಲ ಹಣ ಗಳಿಸಿ ಮಾಡುವುದಕ್ಕಿಂತ ಜನರ ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರಿಯಾದ ಕ್ರಮಗಳನ್ನು ಸರ್ಕಾರ ಜರುಗಿಸಿದ್ರೆ ತುಂಬಾ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ S S S S Dinesh sir, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಆಗ್ಲೇ ಹೇಳಿದ್ರಿ ಏನ್ ಕಾನೂನುಗಳನ್ನ ತಂದಿದೆ ಸರ್ಕಾರ, ಇದು ಕೇವಲ ಪೇಪರ್ ನಲ್ಲಿ ಚಾಲ್ತಿಗೆ ಬರ್ಬೇಕು ಅಂತ. ಅದು ಚಾಲ್ತಿಗೆ ಬರ್ಬೇಕು ಅಂದ್ರೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅನ್ಸುತ್ತೆ ಸರ್ ನಿಮ್ಗೆ? ಎಸ್ ಸರ್, ಅಂದ್ರೆ ನೀವು ಆಗ್ಲೇ ಹೇಳಿದ್ರಿ ಅಲ್ಲ, ಪೇಪರ್ ಮೇಲೆ ಈ ಕಾನೂನುಗಳೇನಿದೆ ಅದಿದೆ, ಆದ್ರೆ ಜಾರಿಗೆ ಬರ್ಬೇಕು ಅಂದ್ರೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತ. ಎಸ್, ಇನ್ನು ಭಾಸ್ಕರ್ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇನ್ ಹೇಳ್ತೀರಾ ಸರ್? ಸರ್ಕಾರ ಹೇಗೆ ಏನೇನೆಲ್ಲ ಗೈಡ್ ಲೈನ್ಸ್ ಗಳನ್ನ ತಂದಿದೆ, ಈ ಗೈಡ್ ಲೈನ್ಸ್ ಗಳು ಜಾರಿಗೆ ಬರ್ಬೇಕು ಅಂದ್ರೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅನ್ಸುತ್ತೆ?
ನಾವು ತಿಳಿದಾಗೆ ಈಗ ಕೆಲವು ಕಲರ್ಗಳನ್ನ ನಾವು ಬೆಂಗಳೂರು ಅಸೋಸಿಯೇಷನ್ ಅವರೆಲ್ಲ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತುಕತೆ ನಡೆದ, ಅದು ಒಂದು ಲಿಮಿಟೆಡ್ ಪ್ರಮಾಣದಲ್ಲಿ, ಅಂದ್ರೆ ಒಂದು ಕೆಜಿಗೆ ಪಾಯಿಂಟ್ ಫೈವ್ ಈ ತರದಲ್ಲಿ ಬಳಸಬಹುದು ಅನ್ನುವಂಥದ್ದು ಒಂದು ಎಫ್ ಐ ಸಿ ಸಿ ಅವರು ಒಂದು ಗೈಡ್ಲೈನ್ಸ್ ಅನ್ನು ನೀಡಿದ್ರು ಅಂತ ಕೇಳಿದ್ದೇನೆ.
ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ಈಗ ಸರ್ಕಾರ ಈಗ ನಿಜವಾಗಿ ಇದು ಜನರಿಗೆ ಆರೋಗ್ಯದ ಮೇಲೆ, ಯಾಕಂದ್ರೆ ಸುಮ್ಮನೆ ಸುಮ್ಮನೆ ಅದನ್ನು ಮಾಡಿದ ತುಂಬಷ್ಟು ಸರ್ವೆಗಳನ್ನ ಮಾಡಿ ಇದರಿಂದ ಜನರಿಗೆ ಜನರ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ ಅನ್ನೋದನ್ನು ಮನಗಂಡು ಇದನ್ನು ಮಾಡಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಅವರು ಸರಿ ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತಂದ್ರೆ ಜನರಿಗೂ ಒಳ್ಳೇದಾಗ್ತದೆ ಅಂತ ನನ್ನ ಅನಿಸಿಕೆ.
ಎಸ್ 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 ಧನ್ಯವಾದಗಳು ಭಾಸ್ಕರ್ ಸರ್ ಇಷ್ಟೊತ್ತು ನಮ್ಮೊಟ್ಟಿಗೆ ಡಿಸ್ಕಷನ್ ನಲ್ಲಿ ಜಾಯಿನ್ ಆಗಿದ್ದಕ್ಕೆ. ಮತ್ತೆ ಆ, ದಿನೇಶ್ ಸರ್ ನಿಮ್ಗೂ ಕೂಡ ಧನ್ಯವಾದಗಳು.